ನಮಸ್ಕಾರ ರೈತ ಬಾಂಧವರೇ, ಚುಕ್ಕೆ ರೋಗ ಅನ್ನೋದು ಒಂದು 10 ದಿವಸದಿಂದ ಜಾಸ್ತಿ ಸ್ಪ್ರೆಡ್ ಆಗ್ತಿದೆ. ಇದನ್ನು ಗುರ್ತಿಡಿಯುವುದು ಹೇಗೆ ಅಂದರೆ, ಚಿಗುರೆಲೆ ಅಥವಾ ಸುಳಿ ಎಲೆ, ಅದರಲ್ಲಿ ಚಿಕ್ಕ ಚುಕ್ಕೆಗಳು ಬಂದು ಮತ್ತೆ ಸುಡ್ತಾ ಸುಡ್ತಾ ಅಗಲ ಆಗ್ತಾ ಹೋಗುತ್ತೆ. ಚುಕ್ಕೆ ರೋಗದ ಲಕ್ಷಣಗಳು ಇದು. COCಯನ್ನು 1 ಲೀಟ್ರಿಗೆ 3 ಗ್ರಾಮ್ ಹಾಕ್ಕೊಂಡು ಸ್ಪ್ರೇ ಮಾಡಿ. ಮತ್ತು ಪೊಟ್ಯಾಶ್ ಕೊರತೆಯ ಲಕ್ಷಣಗಳು ಯಾವುದೆಂದರೆ, ಕೆಳಗಿಂದ ಎಲೆಗಳು ಸುಟ್ಕೊಂಡು ಬಂದಿರುತ್ತೆ ಮತ್ತು ಸುತ್ತ ಕವರ್ ಆಗುತ್ತೆ, ಚಿಗುರೆಲೆ ಸುಡಲ್ಲ. ಪೊಟ್ಯಾಶ್ ಕೊರತೆ ಮತ್ತು ಚುಕ್ಕೆ ರೋಗ ಒಂದೇ ಸಲ ಕಾಣಿಸ್ತಿದೆ ಈಗ. ಹೆಚ್ಚಿನ ಮಾಹಿತಿಗೆ ಈ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ ಮತ್ತು ಕಾಲ್ ಮಾಡಿ. ಈ ಥರ ಹುಳುಗಳು ರಸ ಹೀರ್ತಾ ಇರುತ್ತೆ.